ಪ್ರಪಂಚದಲ್ಲಿ ತುಂಬಾ ಮುಖ್ಯವಾದ ವಸ್ತು ಯಾವುದು? ಬಹಳ ಮುಖ್ಯವಾದ ವ್ಯಕ್ತಿ ಯಾರು? ಬಹಳ ಮುಖ್ಯವಾದ ಅಸ್ತ್ರ ಯಾವುದು? ನಿಮ್ಮ ಪಾಲಿಗೆ ಬಹಳ ಮುಖ್ಯವಾದ ಸಮಯ ಯಾವುದು? ಇಂಥ ಎಷ್ಟೋ ಪ್ರಶ್ನೆಗಳು ಮನಸ್ಸಿಗೆ ಬರುತ್ತೆ. ಇದಕ್ಕೆಲ್ಲ ಉತ್ತರ ಹುಡ್ಕೋದಕ್ಕೆ ನಾವು ಏನೇನೆಲ್ಲ ಮಾಡ್ತೀವಿ, ಎಲ್ಲಿಗೆಲ್ಲ ಹೋಗ್ತೀವಿ. ಆದ್ರೆ ಇದಕ್ಕೆಲ್ಲ ಉತ್ತರ ನಮ್ಮ ಹತ್ರನೇ ಇರತ್ತೆ, ನಮ್ಮ ಪಕ್ಕದಲ್ಲೇ ಇರತ್ತೆ. ಪ್ರಪಂಚದಲ್ಲಿ ತುಂಬಾ ಮುಖ್ಯವಾದ ವ್ಯಕ್ತಿ ಯಾರು ಅಂದ್ರೆ ಈ ಸಮಯದಲ್ಲಿ ನಿಮ್ಮ ಜೊತೆ ಇರೋರು, ನಿಮ್ಮ ಪಕ್ಕದಲ್ಲಿರೋರು. ಬಹಳ ಮುಖ್ಯವಾದ ಅಸ್ತ್ರ ಯಾವುದು ಅಂದ್ರೆ ಈಗ ನಿಮ್ಮ ಹತ್ರ ಇರೋದು. ನಿಮ್ಮ ಹತ್ರ ಇರೋ ತುಂಬಾ ಮುಖ್ಯವಾದ ವಸ್ತು ಯಾವುದು ಅಂದ್ರೆ ನಿಮ್ಮ ಕೈಯಲ್ಲಿರೋದು. ಬಹಳ ಮುಖ್ಯವಾದ ನಿಧಿ ಯಾವುದು ಅಂದ್ರೆ ಈ ಸಮಯದಲ್ಲಿ ನಿಮ್ಮ ಪಾಲಾಗಿರೋದು. ಹಾಗೆ ಬಹಳ ಶ್ರೇಷ್ಠವಾದ ಬಹಳ ಮುಖ್ಯವಾದ ಸಮಯ ಯಾವುದು ಅಂದ್ರೆ ಈಗ ನೀವು ಕಳೀತಾ ಇರುವಂತಹ ಸಮಯ. ಯಾವುದೇ ಇದ್ರೂ ಈ ಸಮಯದಲ್ಲಿ ಇರುವಂಥದ್ದು. ಮುಂದಿನ ಕ್ಷಣ ನೀವು ಇರ್ತಿರೋ ಇಲ್ವೋ ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಹೀಗಿರುವಾಗ ಯಾವುದೋ ವಸ್ತು, ಯಾವುದೋ ವ್ಯಕ್ತಿ, ಯಾವುದೋ ಹಣದ ಬಗ್ಗೆ ಮಾತಾಡಿ ಏನ್ ಪ್ರಯೋಜನ? ಜೀವನ ಅನ್ನೋದಿದ್ರೆ ಅದು ಈ ಕ್ಷಣದಲ್ಲಿ ಮಾತ್ರ, ವರ್ತಮಾನದಲ್ಲಿ. ಇನ್ನು ಮೆಕ್ಕಿದ್ದೆಲ್ಲ ಕೇವಲ ಯೋಚನೆ, ಕಲ್ಪನೆ ಅಷ್ಟೆ. ಅದಕ್ಕೆ ಈ ಕ್ಷಣವನ್ನ ಅನುಭವಿಸಿ, ಆಗ ಆನಂದ ತುಂಬ ಹೋಗತ್ತೆ. ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.